ಮನೆಗೆ ಬಾಮ್ಮ, ಮಕ್ಕಳು ನೋಡ್ಕೊಳಕ್ ಸಾಕಾಗಿದೆ ನನಗೆ ಅಂತ ಹೇಳ್ತಾರೆ. ಆದ್ರೆ ಆ ಹೆಣ್ಮಗು ಬಿಡಲ್ಲ. ನಾನು ಈ ವರ್ಷ ಪ್ರಯತ್ನ ಮಾಡ್ತೀನಿ, ಅದಾಗ್ಲಿಲ್ಲ ಅಂದ್ರೆ ವಾಪಸ್ ಬರ್ತೇನೆ ಅಂತಾಳೆ. ನಾಲ್ಕನೇ ವರ್ಷ ಆ ಹೆಣ್ಮಗಳು ಪ್ರಿಲಿಮ್ಸ್ ಪಾಸ್ ಮಾಡ್ತಾಳೆ, ಮೇನ್ಸ್ ಪಾಸ್ ಮಾಡ್ತಾಳೆ, ಆಮೇಲೆ ಮೌಖಿಕ ಪರೀಕ್ಷೆ ಪಾಸ್ ಮಾಡ್ತಾಳೆ, I P S ಅಧಿಕಾರಿ ಆಗ್ತಾಳೆ. ನೋಡಿ, ಚಪ್ಪಾಳೆ ಹೊಡಿಬೇಕು ಮಕ್ಕಳು. ನಿಮಗೆ ಇದು ಹೇಳ್ತಾ ಇರೋದು ಕತೆ ನಾನು. ಆ ಮಗ, ಆ ಹೆಣ್ಮಗಳ ಹೆಸರು ಅಂಬಿಕಾ. ನೀವೇನಾದ್ರೂ ಯೂಟ್ಯೂಬ್ ಅಲ್ಲಿ ಅಂಬಿಕಾ I P S ಅಂತ ಹಾಕಿ ನಿಮ್ಗೆಲ್ಲ ಡೀಟೇಲ್ ಬರುತ್ತೆ. ಅಂತವ್ರ ಕತೆ ಕೇಳಿ. ನಾನು ನಂದಿನಿ ಬಗ್ಗೆನೂ ಒಂದು ಮಾತು ಹೇಳ್ಬೇಕು. Nandini first I A S exam ಅಲ್ಲಿ ಪಾಸ್ ಆಗ್ತಾಳೆ. ಆಗ ಬಂದಿದ್ದು ಆಕೆಗೆ ಎಂಟುನೂರ ನಲವತ್ತೊಂಬತ್ತನೇ rank, eight hundred and forty ninth rank. ಹಾಗೆ ಇದ್ದೋಗ್ಬೋದಾಗಿತ್ತಲ್ಲ, ಸಾಕು ಯಾವುದೋ ಒಂದು ಕೆಲಸ ಸಿಕ್ತು ಅಂತ. ಆ ಹೆಣ್ಮಗಳು ಸುಮ್ಮನೆ ಇರ್ಲಿಲ್ಲ. ನೆಕ್ಸ್ಟ್ ಇನ್ನೊಂದು ಎಕ್ಸಾಮ್ ತಗೊಳ್ತಾಳೆ. ಎಕ್ಸಾಮ್ ತಗೊಂಡು ಮತ್ತೆ ಯು ಪಿ ಎಸ್ ಸಿ ಬರೀತಾಳೆ. ಆದ್ರೆ ಅದೇ ಎಕ್ಸಾಮ್ ಬರೆಯೋ ಟೈಮ್ಗೆ ಡೆಂಗ್ಯೂ ಜ್ವರ ಬರುತ್ತೆ, ಎಕ್ಸಾಮ್ ಬರೆಯಕ್ ಆಗ್ಲಿಲ್ಲ. ಅದು ಆಕೆಗೆ ಲಕ್ಕೋ ಏನೋ ಗೊತ್ತಿಲ್ಲ. ತಿರ್ಗಿ ಮೂರನೇ ಸಲ ಎಕ್ಸಾಮ್ ತಗೊಂಡಾಗ ಎಂಟ್ನೂರ ನಲವತ್ತೊಂಬತ್ತನೇ ರ್ಯಾಂಕ್ ಬಂದಿರುವಂತ ಒಬ್ಬ ಹೆಣ್ಮಗಳು ಫಸ್ಟ್ ರ್ಯಾಂಕ್ ಬರ್ತಾಳೆ ಅಂತ ಹೇಳಿದ್ರೆ ಚಪ್ಪ. ನೀವು ಬರ್ತೀರಲ್ಲ, ನೀವು ಸಹ ಓದ್ತಿರಲ್ಲ, ದೊಡ್ಡ ಕನಸನ್ನು ಕಾಣಬೇಕು. ಯಾರು ಹೇಳಿರೋದು? A P J Abdul Kalam ಅವ್ರು ಹೇಳಿರೋದು, ಗ್ರೇಟ್ ಸೈಂಟಿಸ್ಟ್ ಮತ್ತೆ ಎಕ್ಸ್ ಪ್ರೆಸಿಡೆಂಟ್. ನೀವೆಲ್ಲ ಕನಸು ಎಂತ ಕನಸು ಕಾಣಬೇಕು ಅಂದ್ರೆ, ನಾನು ದೊಡ್ಡ ಸಾಧನೆ ಮಾಡ್ತೀನಿ, ದೊಡ್ಡ ಸಾಧನೆ ಮಾಡ್ತೀನಿ ಅಂತ ಹೋದಾಗ ಅದಾಗ್ಲಿಲ್ಲ ಅಂದ್ರೂ ಸಣ್ಣ ಸಾಧನೆ ಆದ್ರೂ ನಾವು ಮಾಡೇ ಮಾಡ್ತೀವಿ. ಇಂಥವರನ್ನ ನೀವೆಲ್ಲರೂ ಸಹ ಇಂಥವರ ವಿಚಾರಗಳನ್ನ ಓದುವಂತ ಮಕ್ಕಳಾಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಕೊನೆಯದಾಗಿ ಇವಾಗ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾರೆ, ಡಾಕ್ಟರ್ ಶಾಲಿನಿ ರಜನೀಶ್ ಅಂತ, ನಮ್ಮ ಎಜುಕೇಶನ್ ಪ್ರಿನ್ಸಿಪಲ್ ಸೆಕ್ರೆಟರಿ ಕೂಡ ಅವರಾಗಿದ್ರು. ಈಗ ಇಡೀ ನಮ್ಮ ಸರ್ಕಾರದಲ್ಲಿ ಮೊದಲ ಒಂದು ಹುದ್ದೆಯಲ್ಲಿರುವಂತ ಡಾಕ್ಟರ್ ಶಾಲಿನಿ ರಜನೀಶ್. ಆಯಮ್ಮ ಈ ಕಡೆಯವರಲ್ಲ, ಅವರು ಅವರು ಉತ್ತರ ಭಾರತದವರು. ಇಲ್ಲಿ ಬಂದು ಕನ್ನಡ ಕಲ್ತು ಕನ್ನಡದಲ್ಲಿ ಒಂದು ತನ್ನದೇ ಆದಂತಹ ಲೇಖನಗಳನ್ನ ಬರೆದ್ರು. ಆ ಲೇಖನಗಳೆಲ್ಲ ಒಂದು ಪುಸ್ತಕ ಆಗಿದೆ. ಏನ್ ಆ ಪುಸ್ತಕದ ಹೆಸರು ಅಂದ್ರೆ, ನಿಮ್ಮ ಭವಿಷ್ಯ ಯಾರ ಕೈಯಲ್ಲಿದೆ? ನಿಮ್ಮ ಭವಿಷ್ಯ ನಮ್ಮ ಕೈಯಲ್ಲಿ, ಮೇಷ್ಟ್ರಗಳ ಕೈಯಲ್ಲೂ ಇದೆ, ಪೋಷಕರ ಕೈಯಲ್ಲೂ ಇದೆ. ಆದ್ರೆ ಮುಖ್ಯವಾಗಿ ಯಾರ ಕೈಯಲ್ಲಿದೆ? ಮೇಷ್ಟ್ರುಗಳು ಹೇಳ್ಕೊಡೋದಷ್ಟೇನೆ. ಅಪ್ಪ ಅಮ್ಮ ದುಡ್ಡು ಕೊಟ್ಟು ನಿಮ್ಮನ್ನ ಓದ್ಸಕ್ ಕಲ್ಸೋದು. ಕಲಿಬೇಕಾಗಿರೋರು ಯಾರು? ಅಲ್ಲಿಗೆ ನಿಮ್ ಭವಿಷ್ಯ ಯಾರ ಕೈಯಲ್ಲಿದೆ? ನಿಮ್ ಕೈಯಲ್ಲೇ ಇದೆ. ಅವ್ರ ಪುಸ್ತಕ ನೀವು ಓದ್ಬೇಕು. ನಾನು ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿದ್ದಾಗ ಸುಮಾರು ಮೂರ್ ಸಾವಿರ ಮಕ್ಕಳಿಗೆ ಈ ಪುಸ್ತಕಗಳನ್ನ ಕೊಟ್ಟು ಇದನ್ನ ಓದುವಂಗ್ ಮಾಡಿದ್ದೆ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಅಂದ್ರೆ your future is in your hand. ಈ ಪುಸ್ತಕವನ್ನ ನೀವೆಲ್ಲರೂ ಸಹ ಓದ್ಬೇಕು. ಅಂದ್ರೆ ನಾವೆಲ್ಲರೂ ಸಹ ನಮ್ಮ ಭವಿಷ್ಯವನ್ನ ನಮ್ಮ ಕೈಯಲ್ಲೇ ಇಟ್ಕೊಂಡಿದ್ದೀರಿ. ಆ ಭವಿಷ್ಯವನ್ನ ಯಾವ ರೀತಿ ತಗೊಂಡು ಹೋಗ್ತೀರಿ? ಕೆಡಬೇಕು ಅಂದ್ರೆ ಒಂದ್ ನಿಮಿಷ, ಯಾವನ ಕೆಟ್ಟವನ್ ಜೊತೆಲಿ ಸೇರಿದ್ರೆ ಹಾಳಾಗೋಗ್ಬಿಡ್ತೀರಿ. ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮದೇ ಆದಂತ ಶ್ರಮ ಇರಬೇಕು. ಆ ಶ್ರಮ ಯಾವ್ದ್ರಲ್ಲಿ ಇರ್ಬೇಕು? ನೀವೆಲ್ಲ ಓದೋದ್ರಲ್ಲಿ ಇರ್ಬೇಕು ಅಂತ ಹೇಳ್ತಾ, ಮಕ್ಕಳೇ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಸಹಾಯ ಮಾಡ್ತಾರೆ ಓದ್ಸಕ್ಕೆ. ನಾವು ಮೇಷ್ಟ್ರುಗಳು ನಿಮ್ಗೆ ಪಾಠ ಹೇಳ್ಕೊಟ್ಟು ಒಳ್ಳೇದನ್ನ ಹೇಳ್ಕೊಡ್ತೀರಿ. ಆದ್ರೆ ನೀವು ಒಳ್ಳೆತನವನ್ನ ಕಲಿತು, ಪಾಠವನ್ನ ಕಲಿತು ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಗಳಾಗ್ಬೇಕು ಅಂದ್ರೆ ನಿಮ್ಮ ಭವಿಷ್ಯ ಯಾರ ಕೈಯಲ್ಲಿದೆ? ನಿಮ್ಮ ಕೈಯಲ್ಲೇ ಇದೆ ಅಂತ ನಾನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಬೆಳೀಲಿ. ಈ ಸಂಸ್ಥೆ ಹಲವಾರು ಉತ್ತಮ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಸಹಕಾರಿಯಾಗಲಿ ಅಂತ ನನ್ನ ಮಾತುಗಳನ್ನು ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನ ವಿಶೇಷವಾಗಿ ಕರೆಸಿ ಒಂದೆರಡು ಮಾತು.
అమాయకపు జనులుండే అడవి తల్లి నీడల్లో.
ಕೊಟ್ಟು ನಮ್ಮೆಲ್ಲರಿಗೂ ತುಂಬಾ ಹೆಲ್ಪ್ ಮಾಡಿದ್ದಾರೆ. So throughout my life I should be gratitude to that sir. ಇಷ್ಟೊಂದು ಅದ್ಭುತವಾದ ಕೆಲಸ ಮಾಡಿಕೊಟ್ಟಿದ್ದಾರೆ sir. Chandru sir, thank you on behalf of management, family and parents also. ಅಷ್ಟೇ. ನಾನು ಇವತ್ತೇನಾದ್ರೂ ಟೀಚರ್ ಆಗಿದ್ದೀನಿ ಅಂತಂದ್ರೆ ಅದಕ್ಕೆ ಮೇನ್ ಕಾರಣ ಸರ್. ನಾನು ಎಲ್ಲರ ತರ ಹೋಮ್ ಮೇಕರ್, ಎಲ್ಲರ ತರ ಹೌಸ್ ವೈಫ್ ಆಗಿ ಮನೇಲಿ ಮಕ್ಳು ನೋಡ್ತಾ, ಫ್ಯಾಮಿಲಿ ನೋಡ್ತಾ ಇರ್ಬೇಕಾದ್ರೆ, how he identified a good teacher in me ಗೊತ್ತಾಗ್ತಾ ಇಲ್ಲ. ಬಾಮ್ಮ, ನಮ್ಮ ಸ್ಕೂಲ್ಗೆ ಕೆಲಸ ಮಾಡು ಅಂತ. At the time.
First place. Second place goes to Mahashri. Mahashri. Second place, Mahashri. Third place, Adarsh. Adarsh. Third place goes to Adarsh. Third place goes to Adarsh. Fantastic. After receiving the gift of children, give a big applause. Give a applause, ma'am. Next, primary section. Frog jumping. Tanvi, first place. First place goes to Tanvi. For a little ones. Tanvi, first place. Second place, Anvisha. Anvisha Lala, second place. Second place goes to Anvisha Lala. Nityashree.
Third place. Third place. Children are the best. Creators of the Clap your hands. Give a round of applause.
Clap, clap, clap your hands. Clap, clap, clap your hands. Stomp, stomp, stomp your feet. Stomp, stomp, stomp your feet. Swing, swing, swing your arms. Swing, swing, swing your arms. Dance, everybody, and sing with me. Dance, everybody, and sing with me. La, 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 I'm so happy. Oh, so happy.
啊，
Mwah. Mwah. ಲೆಲ್ಲ ಪಾಡಿ ಲೆಲ್ಲ ಪಾಡಿ ಲೆಲ್ಲ ಪಾಡಿಗ ಪಾಡಿ ಲೆಲ್ಲೆ ಬೊಬ್ಬೆ ಲೆಲ್ಲ ಪಾಡಿಗ ಆ ಕಾಡಿನಲ್ಲಿ ನೋಡ ನಮ್ಮ ರಾಜನೊಲಗ ಆಹಾ, ಕಾಡಿಯಲ್ಲಿ ಮೋಜು ನೋಡ ಎಂತ ಚಂದಗ. Sing with me. Na, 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 I'm so happy. Oh, so happy. Sing with me. Jump, jump, jump around. Jump, jump, jump around. Touch the sky and touch the ground. Touch the sky and touch the ground. Shake, shake, shake your hips. Shake, shake, shake your hips.
ಗಡಿಗಟ್ಟ ಹತ್ತಿ ಗಿರಿಗಟ್ಟ ಸುತ್ತಿ ಹುಲಿ ಬ್ಯಾಟೆಗಾಗಿ ಸಾಗಿ ಬಂದೆನೋ. ಜಗವೆಲ್ಲ ನೀನು ತಗ ಹಾಲು ಜೇನು ನನ್ನ ಪ್ರೀತಿಗಿಂತ ಗಿಂತ ತಂದೆನು.
ಬೆಟ್ಟದ ತಾಲೆ ನಂಜಾಲೆ ಆಸೆಯ ಕಂದಮ್ಮ. కోయిలారే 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 కోయిలారే. ఆకాశం నీడనిచ్చే, భూదేవి బతుకిచ్చే, ఆహా, గోదారమ్మ వన్నెల్లు, చెట్టు పుట్ట కన్నుల్లో పాదరబంది లేదయ్యో, నికాసైన బతుకయ్యో. పాదరబంది లేదయ్యో, నికాసైన బతుకయ్యో, అన్నం పెట్టే కొండ తల్లి కొలువుల్లో.
Imagination, life is your creation. You can touch, you can play. If you say I'm always yours, you can touch, you can play. If you say I'm always.